Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ಲೇನ್ ಬ್ಲೌಸ್ನ ಯಾವ ರೀತಿ ಪರ್ಫೆಕ್ಟಾಗಿ ಕಟಿಂಗ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಬಂದು ಬ್ಲೌಸ್ ಬಂದು ಯಾವುದೇ ರೀತಿ ಫಿಟ್ಟಿಂಗ್ ಅನ್ನೋದು ಕರೆಕ್ಟ್ ಇಲ್ಲ, ಹಾಗೆಯೇ ಅಳತೆ ಕೂಡ ಕರೆಕ್ಟ್ ಇಲ್ಲ. ಫ್ರಂಟಲ್ಲೂ ಕೂಡ ರಿಂಕಲ್ಸ್ ಬರುತ್ತೆ, ಹಾಗೆಯೇ ಬ್ಯಾಕಲ್ಲಿ ಕೂಡ ರಿಂಕಲ್ಸು ಮತ್ತು ಶೋಲ್ಡರ್ ಡ್ರಾಪ್ ಕೂಡ ಆಗ್ತಿದೆ ಅಂತ ಈ ಬ್ಲೌಸು. ಹಾಗಾಗಿ ಈ ರೀತಿ ಅಳತೆ ಸರಿ ಇಲ್ಲ ಅನ್ನೋ ಬ್ಲೌಸ್ನ ಕೊಟ್ಟಾಗ ನಾವು ಯಾವ ರೀತಿ ಪರ್ಫೆಕ್ಟಾಗಿ ಮೆಜರ್ಮೆಂಟ್ ತಗೊಂಡು ಕಟಿಂಗ್ ಮಾಡಬೇಕು ಅಂತ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ನೋಡಿ, ಇದು ಬ್ಲೌಸ್ ಬಂದು ಎದೆ ಸುತ್ತಳತೆ ಬಂದು ಕಡಿಮೆ ಇದೆ ಮತ್ತು ಸ್ಲೀವ್ಸ್ ರೌಂಡು ಹಾರ್ಮೋಲ್ ಜಾಸ್ತಿ ಇದೆ. ಸೊ ಈ ರೀತಿ ಬ್ಲೌಸ್ನ ಅಳತೆಗೆ ಕೊಟ್ಟಾಗ ನಾವು ಯಾವ ರೀತಿ ಕಟ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೀವಿನ್ನೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಅನ್ನೋ ಬರುತ್ತೆ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ಎದೆ ಸುತ್ತಳತೆ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಉಕ್ಸ್ಪಟ್ಟಿ ಕಡೆನೇ ತಗೊಳ್ಳಿ. ಯಾವಾಗಲೂ ಎದೆ ಸುತ್ತಳತೆನ ನೀವು ನೋಡ್ತೀರಾ ಅಂತಂದರೆ ಉಕ್ಸ್ಪಟ್ಟಿ ಕಡೆನೇ ನೋ ತಗೋಬೇಕು. ಇದು ಬಂದು ನೋಡಿ ಒಂಬತ್ತೂವರೆ ಇಂಚಿದೆ. ಒಂಬತ್ತೂವರೆ ಅಂತಂದರೆ ಇದು ಮೂವತ್ತೆಂಟು ಎದೆ ಸುತ್ತಳತೆ ಬ್ಲೌಸ್ ಆಗುತ್ತೆ. ಇವಾಗ ಒಂಬತ್ತುವರೆಗೆ ನಾವು ಮೂರು ಇಂಚನ್ನ ಆ್ಯಡ್ ಮಾಡ್ಕೋಬೇಕು. ನೀವು ಯಾವುದೇ ಬ್ಲೌಸ್ ಕಟ್ ಮಾಡಿದ್ರು ಅಷ್ಟೇ ಮೂರು ಇಂಚ್ ಎಕ್ಸ್ಟ್ರಾನ ತಗೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನೋಡಿ, ಈ ರೀತಿ ಫೋಲ್ಡ್ ಮಾಡಿ ನಾವು ಮೂರು ಇಂಚ್ ಎಕ್ಸ್ಟ್ರಾನ ತಗೋಬೇಕಾಗುತ್ತೆ. ಒಂಬತ್ತುವರೆ ಇದೆ ಅಂದರೆ ಹನ್ನೆರಡುವರೆವರೆಗೂ ನೀವು ತಗೊಂಡು ಕಟ್ ಮಾಡ್ಕೋಬೇಕು. ಫಸ್ಟ್ ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಬ್ಯಾಕ್ ಪಾರ್ಟಿಂದ ನಾವು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟಲ್ಲಿ ಇದು ಸ ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ಒಂದೂವರೆ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಒಂದೂವರೆ ಇಂಚೆ ಸಾಕಾಗುತ್ತೆ ನಿಮಗೆ. ಇಲ್ಲಿ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿಲ್ಲ ಅಂತಂದರೆ ನೀವು ಒಂದು ಇಂಚೇ ಸಾಕಾಗುತ್ತೆ. ಸೊ ನಾನು ಒಂದೂವರೆ ಇಂಚ್ಗೆ ಇದನ್ನು ಕಟ್ ಮಾಡ್ಕೋಬೇಡಿ, ಎಕ್ಸ್ಟ್ರಾ ಬಟ್ಟೆ ಇರೋದನ್ನು ನಾನು ಆಮೇಲೆ ಕಟ್ ಮಾಡಿ ತೋರಿಸ್ತೀನಿ, ಒಟ್ಟಿಗೆ ಕಟ್ ಮಾಡ್ಕೊಳ್ಳೋಣ ಅಂತ ಅದನ್ನು ಕಟ್ ಮಾಡಿಲ್ಲ ಅಷ್ಟೇ. ಬೆನ್ನಿನ ಉದ್ದ ಬಂದು ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟಕ್ಕೇ ನೀವು ನೋಡ್ಕೋಬೇಕು, ಅಷ್ಟಕ್ಕೇ ನೀವು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬೆನ್ನಿನ ಉದ್ದನ ಇಟ್ಕೊಂಡು ಬೆನ್ನಿನ ಉದ್ದನ ಮಾರ್ಕ್ ಮಾಡ್ಕೋಬೇಕು. ಮಾರ್ಜಿನ್ಗೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋಬೇಕು. ಇದಾದಮೇಲೆ ಇದು ಬ್ಲೌಸ್ ಅನ್ನೋದು ಕರೆಕ್ಟ್ ಇಲ್ಲ. ಸೊ ಹಾಗಾಗಿ ನಾವು ಇಲ್ಲಿ ಅಳತೆನ ತಗೋಬಾರ್ದು. ಬೇರೆ ಹಾರ್ಮೋಲ್ಗಾಗಿ ನೆಕ್ ಬಿಡ್ತ್ಗಾಗಲಿ ಮತ್ತು ಭುಜಕ್ಕೂ ಕೂಡ ಇಲ್ಲಿ ಅಳತೆನ ಬೇಡ, ಯಾಕಂದರೆ ಯಾವುದೇ ರೀತಿ ಅಳತೆ ಪರ್ಫೆಕ್ಟ್ ಇಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನೋಡಿ, ಸೊಂಟದ ಸುತ್ತಳತೆನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಫೋಲ್ಡ್ ಮಾಡಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಬ್ಯಾಕ್ ಡಾಟ್ಸ್ ಬರೋದಕ್ಕೋಸ್ಕರ ಒಂದು ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ತೀನಿ. ಅದಾದಮೇಲೆ ಇವಾಗ ಈ ಮಧ್ಯೆ ಫೋಲ್ಡಿಂಗ್ ಮಾಡಿರ್ತೀರಲ್ವ, ಈ ಮಧ್ಯೆ ಫೋಲ್ಡಿಂಗ್ನೇ ಈ ರೀತಿ ಇಟ್ಕೊಂಡು ನೋಡಿ, ಮಧ್ಯೆ ಫೋಲ್ಡಿಂಗ್ನೇ ಈ ರೀತಿ ಇಟ್ಕೊಂಡು ನೆಕ್ ಹತ್ರ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ನೆಕ್ ಡೀಪ್ ಎಷ್ಟಿದೆ ಅಷ್ಟೇನೂ ಕೂಡ ಕರೆಕ್ಟಾಗಿ ಸಿಗುತ್ತೆ. ಅದಾದಮೇಲೆ ಕಾಲು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಇವಾಗ ನೋಡಿ ಬ್ಯಾಕ್ ಪಾರ್ಟಲ್ಲಿ ಇಷ್ಟು ಕೂಡ ರೆಡಿ ಆಯಿತು. ಇದಾದಮೇಲೆ ಇವಾಗ ಮೂವತ್ತೆಂಟು ಎದೆ ಸುತ್ತಳತೆ ಇರೋದ್ರಿಂದ ನಾವು ಆರು ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೋಬೋದು. ನೀವು ಆರೂವರೆ ಕೂಡ ತಗೋಬೋದು. ಇದಕ್ಕೆ ನಾನು ಆರು ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲೂ ಕೂಡ ಅಷ್ಟೇ, ಹಾರ್ಮೋಲ್ ಕೂಡ ಅಷ್ಟೇ. ಇದು ಬಟ್ಟೆ ತುಂಬಾ ಸಾಫ್ಟ್ ಇರೋದ್ರಿಂದ ನಮಗೆ ಲೈನ್ ಹಾಕೋದು ಕರೆಕ್ಟ್ ಬರ್ತಾ ಇಲ್ಲ ಅಷ್ಟೇ. ಇದು ಬ್ಲೌಸ್ ಪೀಸ್ ಬಂದು ತುಂಬಾ ಸಾಫ್ಟ್ ಬ್ಲೌಸ್ ಪೀಸ್ ಇದೆ, ಅದಕ್ಕೋಸ್ಕರ ನೋಡಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಹಾರ್ಮೋಲ್ ಕೂಡ ಇದೇ ರೀತಿ ಮಾರ್ಕ್ ಮಾಡ್ಕೊಂಡಾದಮೇಲೆ ಇದು ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ ನಿಮಗೆ ರಿಂಕಲ್ಸ್ ಬರೋದಕ್ಕೆ ಕಾರಣ ಬಂದು ಬ್ಯಾಕ್ ಪಾರ್ಟಲ್ಲಿ ನೀವು ಈ ಶೇಪ್ನ ಜಾಸ್ತಿ ತೆಗೆಯೋದ್ರಿಂದ ನಿಮಗೆ ರಿಂಕಲ್ಸ್ ಅನ್ನೋದು ಬರುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಿ ಅಂದರೆ ಒಂದು ಇಂಚ್ಗೆ ಮಾತ್ರ ನೀವು ಮಾರ್ಕ್ ಮಾಡಿಕೊಂಡು ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ನೀವು ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡ್ರೆ ನಿಮ್ಗೆ ಯಾವುದೇ ರೀತಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಹಾಗೆಯೇ ನೆಕ್ ವಿಡ್ತ್ ಬಂದು ಎರಡು ಮುಕ್ಕಾಲು ಇಂಚುವರೆಗೂ ತೆಗಿಬೋದು, ಅಥವಾ ಮೂರು ಇಂಚು, ಎರಡು ಮುಕ್ಕಾಲು ಸಾಕಾಗುತ್ತೆ. ಯಾಕಂದರೆ ಅವರು ಭುಜ ಅಗಲ ಕೇಳಿದ್ದಾರೆ. ನಿಮಗೆ ಭುಜ ಚಿಕ್ಕದು ಬೇಕು ಅಂತಂದರೆ ಡೀಪ್ ಸ್ವಲ್ಪ ಕಡಿಮೆ ಇದೆ ಅಲ್ವಾ, ಹಾಗಾಗಿ ನೀವು ನೆಕ್ ವಿಡ್ತು ಮತ್ತು ಭುಜನ ಜಾಸ್ತಿನೇ ತಗೋಬೋದು. ಡೀಪ್ ಜಾಸ್ತಿ ಇತ್ತು ಅಂತಂದರೆ ಮಾತ್ರ ನೀವು ನೆಕ್ ವಿಡ್ತು ಮತ್ತು ಭುಜನ ಕಡಿಮೆ ಮಾಡಬೇಕಾಗುತ್ತೆ. ಇವಾಗ ಎದೆ ಸುತ್ತಳತೆನೂ ಮಾರ್ಕ್ ಮಾಡ್ಕೊಬಿಡೋಣ. ಒಂಬತ್ತುವರೆಗೇ ಮಾರ್ಕ್ ಮಾಡಿ ಬ್ಯಾಕ್ ಆಗಿರೋದ್ರಿಂದ. ಇವಾಗ ನೋಡಿ ಇಲ್ಲಿ ನಿಮಗೆ ಸೈಡ್ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಇಲ್ಲಿ ಬ್ಯಾಕ್ ಡಾಟ್ಸ್ ಅನ್ನೋದು ಇಲ್ಲಿ ಬರುತ್ತೆ. ಭುಜದ ಮಧ್ಯದಿಂದ ಬ್ಯಾಕ್ ಡಾಟ್ನ ನೀವು ಮಾರ್ಕ್ ಮಾಡ್ಕೋಬೋದು. ಇದು ಬಂದು ಬ್ಯಾಕ್ ಡೀಪು ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ಭುಜದ ಮಧ್ಯದಿಂದ ನಾಲ್ಕು ಇಂಚ್ವರೆಗೂ ತೆಗಿಬೋದು, ಯಾಕಂದರೆ ಇಲ್ಲಿ ಡೀಪ್ ಕಡಿಮೆ ಇರೋದ್ರಿಂದ ನೀವು ಇಲ್ಲಿ ಜಾಸ್ತಿ ತೆಗಿಬೋದು. ಇವಾಗ ನೋಡಿದ್ರಲ್ಲ ಬ್ಯಾಕ್ ಪಾರ್ಟ್ ಗೊತ್ತಾಯಿತು ಅಂತ ಅನ್ಕೋತೀನಿ. ಈಗ ಫ್ರಂಟ್ ಪಾರ್ಟ್ನೂ ಅದೇ ರೀತಿ ಇಲ್ಲೂ ಕೂಡ ಎಕ್ಸ್ಟ್ರಾ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಯಾಕಂದರೆ ಈ ರೀತಿ ನಾವು ಈ ಮಡಚಿದಾಗ ಭುಜನ ಜಾಯಿಂಟ್ ಮಾಡೋದಕ್ಕೋಸ್ಕರ ಈ ರೀತಿ ಮಡಚಿದಾಗ ಇಲ್ಲೂ ಹಾಫ್ ಇಂಚ್ ಹೋಗುತ್ತೆ, ಇಲ್ಲೂ ಹಾಫ್ ಇಂಚ್ ಹೋಗುತ್ತೆ. ಸೊ ನಾವು ಇಲ್ಲೂ ಕೂಡ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಇದಾದಮೇಲೆ ಫ್ರಂಟಲ್ಲೂ ಕೂಡ ಅಷ್ಟೇ ಆರು ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ಆರು ಕಾಲು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇವಾಗ ಫ್ರಂಟಲ್ಲಿ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಾನು ಅಳತೆ ಬ್ಲೌಸಲ್ಲಿ ಯಾವುದೇ ಯಾವುದೇ ರೀತಿ ಹಾರ್ಮೋಲ್ ಆಗಲಿ ಹಾಗೆಯೇ ಭುಜ ಆಗಲಿ ಅಳತೆ ತಗೊಂಡಿಲ್ಲ, ಯಾಕಂದರೆ ಅವ್ರಿಗೆ ಬ್ಲೌಸ್ ಅದು ಪರ್ಫೆಕ್ಟಾಗಿ ಕೂತಿಲ್ಲ. ಶೋಲ್ಡರ್ ಡ್ರಾಪ್ ಕೂಡ ಆಗ್ತಿದೆ ಮತ್ತು ರಿಂಕಲ್ಸ್ ಕೂಡ ಆಗ್ತಿದೆ. ತುಂಬಾ ಬ್ಲೌಸ್ ಅನ್ನೋದು ಕರೆಕ್ಟ್ ಇಲ್ಲ, ಹಾಗಾಗಿ ನಾನು ಅದರ ಅಳತೆನ ತಗೋತಾ ಇಲ್ಲ.
ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ ಅಷ್ಟೇ. ಫ್ರಂಟಲ್ಲಿ ಯಾವುದೇ ರೀತಿ ಹಾಫ್ ಇಂಚ್ ಮಾತ್ರ ತ ಸಾಕಾಗುತ್ತೆ. ನೀವು ಫ್ರಂಟಲ್ಲೂ ಒಂದು ಇಂಚ್ ಕೊಟ್ರಿ ಅಂತಂದರೆ ಬಟ್ಟೆ ಜಾಸ್ತಿ ಉಳ್ಕೊಳ್ಳುತ್ತೆ, ಆವಾಗ ನಿಮಗೆ ರಿಂಕಲ್ಸ್ ಅನ್ನೋದು ಆಗುತ್ತೆ. ಎದೆ ಸುತ್ತಳತೆ ಬಂದು ಇಲ್ಲೂ ಕೂಡ ಅಷ್ಟೇ ಒಂಬತ್ತುವರೆಗೆ ನೀವು ಮಾರ್ಕ್ ಮಾಡ್ಕೋಬಾರ್ದು. ಎದೆ ಸುತ್ತಳತೆನ ಹತ್ತು ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಹತ್ತು ಇಂಚ್ಗೆ ಮಾರ್ಕ್ ಮಾಡಿಕೊಂಡ್ರೆ ಇಲ್ಲಿ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ ಹಾಫ್ ಇಂಚ್ ಹೋದಾಗ ನಿಮಗೆ ಕರೆಕ್ಟಾಗಿ ನಿಮಗೆ ಬ್ಲೌಸ್ದು ಅಳತೆ ಸಿಗುತ್ತೆ. ಆವಾಗ ನೀವು ಫಿಟ್ಟಿಂಗ್ ಮಾಡಿದಾಗಲೂ ಕೂಡ ಚೆಸ್ಟ್ ಹತ್ರ ಟೈಟ್ ಆಗೋದಿಲ್ಲ. ಅದಕ್ಕೋಸ್ಕರ ಅಷ್ಟೇ ಯಾವುದೇ ಬ್ಲೌಸ್ ಕಟ್ ಮಾಡಿದ್ರು ನೀವು ಹತ್ತು ಇಂಚ್ಗೆ ನೀವು ಮಾರ್ಕ್ ಮಾಡ್ಕೋಬೇಕು. ನಾನು ಎರಡು ಸೈಡು ಬೇರೆ ಬ್ಲೌಸ್ಗಳೆಲ್ಲ ತೋರಿಸಿದ್ದೀನಿ ಅಲ್ವ, ಎರಡು ಸೈಡ್ ಈ ರೀತಿ ಮಧ್ಯೆ ಫೋಲ್ಡಿಂಗ್ ಮಾಡಿ ಎರಡು ಸೈಡ್ ಕೂಡ ಕಟ್ ಮಾಡ್ತೀನಿ. ಆವಾಗ ಎದೆ ಸುತ್ತಳತೆನ ಒಂಬತ್ತುವರೆಗೆ ಮಾರ್ಕ್ ಮಾಡ್ಕೋತೀನಿ. ಯಾಕಂದರೆ ಸೈಡ್ ಫಿಟ್ಟಿಂಗ್ನ ನಾನು ಸ್ಟಿಚಿಂಗ್ ಎಲ್ಲ ಆದಮೇಲೆ ಸೈಡ್ ಫಿಟ್ಟಿಂಗ್ನ ಮಾಡ್ತೀನಿ. ಆವಾಗ ನಾವು ಸೈಡ್ ಫಿಟ್ಟಿಂಗ್ ಆ ರೀತಿ ಮಾಡೋದ್ರಿಂದ ನಾವು ಎಕ್ಸ್ಟ್ರಾ ಬೇಕು ಅಂತಂದರೆ ಮುಂದಕ್ಕೆ ಮಾರ್ಕ್ ಮಾಡಿಕೊಂಡು ಸ್ಟಿಚ್ನ ಹಾಕೋಬೋದು. ನೀವು ಸೈಡ್ ಫಿಟ್ಟಿಂಗ್ ಇವಾಗಲೇ ಮಾರ್ಕ್ ಮಾಡಿಕೊಂಡು ಅದಾದಮೇಲೆ ಹಾಗೇ ಸ್ಟೈ ಸೈಡ್ ಫಿಟ್ಟಿಂಗ್ ಮಾಡ್ತೀರಾ ಅನ್ನೋದಾದರೆ ಹತ್ತು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಫ್ರಂಟ್ ಡೀಪ್ ಬಂದು ಆರೂವರೆ ಇದೆ. ಸೊ ಆರೂವರೆಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿ ಬ್ರಾಡ್ ಅನ್ನೋದನ್ನು ತೆಗಿಬಾರ್ದು. ನೀವು ಮೂರು ಇಂಚು ಎರಡೂವರೆಗಿಂತ ಜಾಸ್ತಿ ನೆಕ್ ವಿಡ್ತ್ನ ಇಟ್ಟಿದ್ದೀರಾ ಅಂತಂದರೆ ನೀವು ಇಲ್ಲಿ ಬ್ರಾಡ್ ತೆಗೆಯೋಂಥ ಅವಶ್ಯಕತೆ ಇರೋದಿಲ್ಲ, ಇದು ಕರೆಕ್ಟಾಗಿ ಬರುತ್ತೆ. ಇದೊಂದು ಟಿಪ್ಸ್ನ ನೀವು ಫಾಲೋ ಮಾಡಲೇಬೇಕು. ಇಲ್ಲಿ ನೀವು ಕಡಿಮೆ ನೆಕ್ ವಿಡ್ತ್ ತೆಗೀತು ಅಂದರೆ ಮಾತ್ರ ಇಲ್ಲಿ ಸ್ವಲ್ಪ ಬ್ರಾಡ್ನ ತೆಗಿಬೇಕಾಗುತ್ತೆ. ಇಲ್ಲಿ ತೆಗಿಲಿಲ್ಲ ಅಂತಂದರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೇಮ್ ಆ್ಯಸ್ it is ಎಷ್ಟಿರುತ್ತೆ ಅಷ್ಟಕ್ಕೇ ನೀವು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೋದು. ಇವಾಗ ಭುಜದಿಂದ ಪಟ್ಟಿ ಪೀಸ್ವರೆಗೂ ಅಳತೆ ಬ್ಲೌಸಲ್ಲೇ ಇಟ್ಕೊಳ್ಳಿ. ಇದು ಲೆಂತ್ ಕರೆಕ್ಟ್ ಇದೆ, ಹಾಗಾಗಿ ನಾನು ಇದನ್ನು ಪ ಇದೇ ಇದರಿಂದ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಪಟ್ಟಿ ಪೀಸ್ನ ಅಟ್ಯಾಚ್ ಮಾಡಿದ್ದಾರೆ ಅಲ್ವಾ, ಸೊ ಅಲ್ಲಿಂದ ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಹಾಫ್ ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೊಳ್ಳಿ. ನೀವು ಯಾವುದೇ ಬ್ಲೌಸ್ ಕಟ್ ಮಾಡಿದ್ರು ಅಷ್ಟೇ ಹಾಫ್ ಇಂಚ್ ಎಕ್ಸ್ಟ್ರಾನ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳೇಬೇಕು. ಇದಾದಮೇಲೆ ಉಕ್ಸ್ ಪಟ್ಟಿಯಿಂದ ಪಟ್ಟಿ ಪೀಸ್ವರೆಗೂ ಇಟ್ಕೊಳ್ಳಿ. ಇದಾದಮೇಲೆ ಅಲ್ಲಿಂದ ಒಂದು ಇಂಚ್ಗೆ ಆ್ಯಡ್ ಮಾಡ್ಕೋಬೇಕು. ಯಾಕಂದರೆ ಇಲ್ಲಿ ಡಾಟ್ಗೆ ಹಾಫ್ ಇಂಚ್ ಹೋಗುತ್ತೆ, ಇಲ್ಲಿ ಅಟ್ಯಾಚ್ಗೆ ಹಾಫ್ ಇಂಚ್ ಹೋಗುತ್ತೆ. ಸೊ ಒಂದು ಇಂಚನ್ನ ಎಕ್ಸ್ಟ್ರಾ ಇಲ್ಲಿ ಇಟ್ಕೊಳ್ಳೇಬೇಕು. ನೋಡಿ, ಈ ರೀತಿ ಡಾಟ್ ಕೊಟ್ಟಾದಮೇಲೆ ಇವಾಗ ಡಾಟ್ ಪಾಯಿಂಟ್ನ ಮಾರ್ಕ್ ಮಾಡೋಣ. ಫಸ್ಟು ಎರಡೂವರೆ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಾದಮೇಲೆ ಭುಜದ ಮಧ್ಯದಿಂದ ಇಲ್ಲೂ ಕೂಡ ಎರಡು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇಲ್ಲಿಗೆ ಇಲ್ಲಿಗೆ ನಿಮಗೆ ಎರಡು ಇಂಚು ಗ್ಯಾಪ್ ಬರಬೇಕು. ನೀವು ಇಲ್ಲಿ ಮಾರ್ಕ್ ಮಾಡ್ಕೊಂಡಿರೋದಕ್ಕೂ ಇದಕ್ಕೂ ಎರಡು ಇಂಚ್ ಗ್ಯಾಪ್ ಬರಬೇಕು. ಆವಾಗ ನಿಮಗೆ ಪರ್ಫೆಕ್ಟ್ ಬಂದಿದೆ ಅಂತ. ಹಾಗೆಯೇ ಇಲ್ಲಿಂದ ಇಲ್ಲಿಗೂ ಕೂಡ ಅಷ್ಟೇ ಎರಡು ಇಂಚ್ ಗ್ಯಾಪ್ ಬರಬೇಕು. ನೋಡಿ, ಈ ರೀತಿ.
ಇಷ್ಟೇ, ತುಂಬಾ ಸುಲಭವಾಗಿ ನೀವು ಡಾಟ್ನ ಮಾರ್ಕ್ ಮಾಡ್ಕೋಬೋದು. ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮತ್ತು ಇಲ್ಲೂ ಕೂಡ ಎರಡು ಇಂಚ್ಗೆ ಮಾರ್ಕ್ ಮಾಡಿದ್ರೆ ನಿಮಗೆ blouse cutting ಅನ್ನೋದು ಪರ್ಫೆಕ್ಟಾಗಿ ಆಯಿತು ಅಂತ. ಇವಾಗ ಪಟ್ಟಿ ಪೀಸ್ನ ಕಟ್ ಮಾಡೋಣ. ಆಲ್ರೆಡಿ ನಾವು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಇಲ್ಲಿಂದ ನಾಲ್ಕು ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಕಟ್ ಮಾಡಿಕೊಂಡ್ರೆ ನಿಮಗೆ ಪಟ್ಟಿ ಪೀಸ್ ಕೂಡ ಇಲ್ಲೇ ರೆಡಿ ಆಗೋಯಿತು. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮ್ಗೆ ಯಾವುದೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಪ್ರೇಟಾಗಿ ಸ್ಲೀವ್ಸ್ ಕಟಿಂಗ್ನ ಹೇಳ್ಕೊಡ್ತೀನಿ. ಯಾಕಂದರೆ ಇದರಲ್ಲೇ ಹೇಳ್ಕೊಡೋದ್ರಿಂದ ತುಂಬಾ ವೀಡಿಯೋ ಲೆಂತ್ ಆಗುತ್ತೆ. ಹಾಗಾಗಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.